Welcome to Big T V Kannada. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಮಾಡೋ ವಿಡಿಯೋ ನಿಮಗೆ ಮೊದಲು ಬೇಕಾದಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಮುಖಾಂತರ ತಲುಪುತ್ತದೆ.
ಚುನಾವಣಾ ಪ್ರಚಾರದಲ್ಲಿ ಸದ್ಯ ಚಾಲೆಂಜಿಂಗ್ ಸ್ಟಾರ್ darshan ಅವರು ಬ್ಯುಸಿ ಆಗಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಕೈ ಪೆಟ್ಟಾಗಿರುವ ಕಾರಣದಿಂದ ಚುನಾವಣೆ ಪ್ರಚಾರಕ್ಕೆ ಬ್ರೇಕ್ ಕೊಟ್ಟಿರುವ darshan ಅವರು ಈಗ ಗ್ಯಾಪ್ನಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಹಾಗಾದರೆ darshan ಅವರು ಮಾಡಿದ ಆ ಕೆಲಸ ಆದರೆ ಏನು? ಈ ವಿಡಿಯೋದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ, ಪೂರ್ತಿಯಾಗಿ ನೋಡಿ. darshan ಅವರು ತಾನು ಎಷ್ಟೇ ಬ್ಯುಸಿ ಇದ್ದರೂ ಸಿನಿಮಾದಲ್ಲಿ ಬಿದ್ದು ಕಾಲು ಮುರಿದುಕೊಂಡ ತನ್ನ ಜೀವನದ ಗೆಳೆಯನನ್ನು ಮೀಟ್ ಮಾಡಿ ಆರೋಗ್ಯವನ್ನು ವಿಚಾರಿಸಿಕೊಂಡು ಬಂದಿದ್ದಾರೆ. ಹೌದು, ಶೂಟಿಂಗ್ನಲ್ಲಿ ಬಿದ್ದು ಕಾಲು ಮುರಿದುಕೊಂಡ ನಟ ವಿನೋದ್ ಪ್ರಭಾಕರ್ ಅವರನ್ನು ಭೇಟಿ ಮಾಡಿ ಅವರ ಆರೋಗ್ಯವನ್ನು ವಿಚಾರಿಸಿಕೊಂಡು ಬಂದಿದ್ದಾರೆ ನಟ darshan. ಮರಿ ಟೈಗರ್ ಬಿದ್ದು ಗಾಯಗೊಂಡಿರುವ ಸುದ್ದಿಯನ್ನು ಕೇಳಿ darshan ಅವರು ಗಾಬರಿಗೊಂಡರು ಮತ್ತು ಆಗಲೇ ಅವರಿಗೆ ಫೋನ್ ಮಾಡಿ ವಿಚಾರಿಸಿದರು. ಆದರೆ ಈಗ ಟೈಮ್ ಸಿಕ್ಕಿರುವ ಕಾರಣದಿಂದ ನೇರವಾಗಿ ನೋಡಿ ಮಾತನಾಡಿಸಿಕೊಂಡು ಆರೋಗ್ಯವನ್ನು ವಿಚಾರಿಸಿಕೊಂಡು ಬಂದಿದ್ದಾರೆ ನಟ darshan. darshan ಅವರು ಸ್ನೇಹ ಮತ್ತು ಸ್ನೇಹಿತರಿಗೆ ತುಂಬ ಬೆಲೆ ಕೊಡುವ ಮನುಷ್ಯ. ಅದರಲ್ಲೂ ವಿನೋದ್ ಪ್ರಭಾಕರ್ darshan ಅವರ ಆತ್ಮೀಯ ಗೆಳೆತನದ ಕಾರಣ ನೇರವಾಗಿ ಅವರನ್ನು ನೋಡಿ ಭೇಟಿ ಮಾಡಿ ಆರೋಗ್ಯವನ್ನು ವಿಚಾರಿಸಿಕೊಂಡು ಬಂದಿದ್ದಾರೆ darshan. ಇಂದು darshan ಅವರು ಎಷ್ಟು ಎತ್ತರಕ್ಕೆ ಬೆಳೆದು ಬಂದಿದ್ದರೂ ಬೆಳೆದು ಬಂದ ದಾರಿಯನ್ನು ಮರೆಯದ ವ್ಯಕ್ತಿತ್ವ ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಅವರದ್ದು. ಹಾಗಾಗಿ ಅವರ ಹಳೆಯ ಸ್ನೇಹಿತರನ್ನು darshan ಅವರು ಇಂದೂ ಕೂಡ ಮರೆತಿಲ್ಲ. ಇನ್ನು ವಿನೋದ್ ಪ್ರಭಾಕರ್ ಅವರಿಗೆ ಭೇಟಿ ಮಾಡಿದ darshan ಅವರು ಇನ್ನು ಮುಂದೆ ಇಂತಹ ರಿಸ್ಕ್ ತಗೊಳ್ಳಬೇಡ, ಎಲ್ಲದಕ್ಕಿಂತ ಜೀವ ಮುಖ್ಯ, ಚೆನ್ನಾಗಿ ವಿಶ್ರಾಂತಿ ಮಾಡಿ ಎಂದು ಹೇಳಿ ಬಂದಿದ್ದಾರೆ ನಟ darshan. ಇನ್ನು ಕಾಲು ಮುರಿದುಕೊಂಡ ವಿನೋದ್ ಪ್ರಭಾಕರ್ ಅವರಿಗೆ ಡಾಕ್ಟರ್ಗಳು ಐದು ವಾರ ರೆಸ್ಟ್ ಹೇಳಿದ್ದಾರೆ. ವಿನೋದ್ ಪ್ರಭಾಕರ್ ಅವರ ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ಈ ವಿಡಿಯೋದ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.